Serial ಅಂತ ಬಂದಾಗ ಒಂದು ಸಟಲ್ ಎಕ್ಸ್ಪ್ರೆಷನ್ ಕೊಡೋದು, ಆ ಟೈಮಿಂಗ್ ಮ್ಯಾಚ್ ಮಾಡೋದು, ಅಥವಾ ನೀವು ಆ ಸ್ಕ್ರಿಪ್ಟನ್ನು ಕಲಿಯೋದು, ಯಾವುದು ತುಂಬ ಚಾಲೆಂಜಿಂಗ್ ಅನಿಸುತ್ತೆ ನಿಮಗೆ ಅಥವಾ ಈಸಿನಾನೆ? How are you ಅದನ್ನು ಬಯಟ್ ಮಾಡ್ತೀರಾ?
For me now I am very much comfortable with acting. But ನಾನು ಬಂದಾಗ ನನಗೆ ಒಂದು ಲೈನು ಹೇಳೋದಕ್ಕೆ ಬರ್ತಿರ್ಲಿಲ್ಲ. ನಾನು ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿದ್ರು ಸ್ಟಾರ್ಟಿಂಗ್ ಆಫ್ my career ನಾನು ತುಂಬ ಅನುಭವಿಸ್ಬಿಟ್ಟಿದ್ದೀನಿ. ಸಖತ್ತು ಬೈದಿದ್ದಾರೆ. ಅಂದರೆ ಅವ್ರು ಬೈಯೋದ್ರಲ್ಲಿ ಏನು ತಪ್ಪಿಲ್ಲ, ಆ್ಯಕ್ಚುಲಿ ನಾನು ಅಷ್ಟು ಚೆನ್ನಾಗಿ ಮಾಡ್ತಾ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ಬಟ್ ಶ್ರದ್ಧೆಯಿಂದ ತುಂಬ ಫಸ್ಟೇ ಸೀನ್ ಪೇಪರ್ ನೋಡ್ಕೊಳ್ಳೋದು, ಲೈನ್ಸ್ ಎಲ್ಲ ಕಲ್ತ್ಕೊಳ್ಳೋದು, ಅದೆಲ್ಲ ಮಾಡ್ತಾಯಿದ್ದೆ. ದ್ಯಾಟ್ ಅದು ಎಲ್ಲ ನಮ್ಮ ಡೈರೆಕ್ಟರ್ಗೆ ಇಷ್ಟ ಆಗ್ತಿತ್ತು. ಹೋಗ್ತಾ ಹೋಗ್ತಾ ಅವರ ಪೀರಿಯಡ್ ಆಫ್ ಟೈಮ್ ಚೆನ್ನಾಗಿ ಮಾಡ್ತಾಯಿದ್ದೆ. ಅಂದರೆ ಲೈನ್ಸ್ನ ಬೈಹಾರ್ಟ್ ಮಾಡ್ತಿದ್ದೆ, ತುಂಬ ಆ ಥರ ಕಲ್ತ್ಕೊಂಡು ಮಾಡ್ತಾಯಿದ್ದೆ.
ಹ್ಮ್
ಇವಾಗ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ, ನ್ಯಾಚುರಲಾಗಿ ಮಾಡೋಕ್ಕೆ ಬರುತ್ತೆ ಇವಾಗ. I can feel I can feel it really.
ಹ್ಮ್ ಹ್ಮ್
ಪಾತ್ರನ ಈಗ ಯಾವುದೇ ಒಂದು ಎಮೋಷನ್ ಇರಲಿ, ತಾಯಿ ಜೊತೆ ಮಾಡೋದಾಗಿರಲಿ, ಯಾವುದೇ ಒಂದು ಪ್ರೀತಿ ಇರಲಿ, ಅದನ್ನು ರಿಯಲಾಗಿ ಫೀಲ್ ಮಾಡ್ತೀನಿ. ಆ್ಯಂಡ್ ರಿಯಲಾಗಿ ಅಳು ಬರುತ್ತೆ, ರಿಯಲಾಗಿ ನಗು ಬರುತ್ತೆ.
ಹ್ಮ್
So I am very much happy ನಾವು.
ಹಾಂ, ಇದೆಲ್ಲದರ ನಡುವೆ ಸೀರಿಯಲ್, ಸಿನಿಮಾ, ಕರಿಯರ್ ಸೆಟಲ್ ಮಾಡ್ಕೊಳ್ಳೋದು ಎಲ್ಲ ಓಡ್ತಾ ಇರುವಂಥ ಸಂದರ್ಭದಲ್ಲಿ ಪರ್ಸ್ನಲ್ ಲೈಫ್ ಬಗ್ಗೆ ಏನು ಯೋಚನೆ ಮಾಡಿದ್ರಿ? ಮನೇಲಿ ಪ್ರೆಷರ್ ಇತ್ತಾ, ಮದುವೆ ಆಗಬೇಕು ಅಥವಾ ಹುಡುಗಿ ನೋಡಬೇಕು ಈ ರೀತಿ?
ಇಲ್ಲ ಇಲ್ಲ, ಪ್ರೆಷರ್ ಏನಿರಲಿಲ್ಲ ಯಾವುದ್ರಲ್ಲೂ.
ಹಾಂ
ನಮ್ಮನೇಲಿ ಯಾವುದಕ್ಕೇನು ಪ್ರೆಷರ್ ಹಾಕಲ್ಲ.
ಹಾಂ.